ನಮಸ್ಕಾರ, karnaataka dot ಇನ್ಗೆ ಸ್ವಾಗತ. I P L season ಹದಿನೆಂಟರ ಕೊನೆಯ ಲೀಗ್ ಮ್ಯಾಚ್ ಅಲ್ಲಿ ನಮ್ಮ RCB ಅದ್ಭುತವಾಗಿ ಪ್ರದರ್ಶನ ತೋರಿ ಏನು ಇನ್ನೂರ ಇಪ್ಪತ್ತ ಎಂಟು ರನ್ಗಳ ಗುರಿ ಏನಿತ್ತು ಅದನ್ನ ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಮುಗಿಸೋ ಮೂಲಕ ಒಂದೊಳ್ಳೆ ಗೆಲುವನ್ನ ಕೊನೆ ಮ್ಯಾಚ್ ಅಲ್ಲಿ ತಗೊಂಡಿದೆ. ಈಗ ಪಾಯಿಂಟ್ ಟೇಬಲ್ ನಲ್ಲಿ ಟಾಪ್ ಟೂ ಅಲ್ಲಿದೆ. ನಾಳೆ ನಡೆಯೋ ಮ್ಯಾಚ್ ಅಲ್ಲಿ ಒಂದು ಮ್ಯಾಚ್ ಅಲ್ಲಿ ಗೆದ್ದು ಬಿಟ್ರೆ ಡೈರೆಕ್ಟ್ ಫೈನಲ್ ರೀ. ಈಗಾಗ್ಲೇ RCB ಏನ್ ಫೈನಲ್ ಹೋಗಿತ್ತೋ ಆ ಟೈಮಲ್ಲೆಲ್ಲ R C B top two ಅಲ್ಲೇ ಇದ್ದು ಫೈನಲ್ಗೆ ಹೋಗಿದ್ದಂಥದ್ದು. ಈಗ ಮತ್ತೆ R C B top two ಬಂದಿದೆ. ನಾಳೆ ಪಂಜಾಬ್ ವಿರುದ್ಧ ಏನ್ ಮ್ಯಾಚ್ ಇದೆ, ಆ ಮ್ಯಾಚ್ ಅಲ್ಲಿ ಗೆದ್ರೆ ಡೈರೆಕ್ಟ್ ಫೈನಲ್ಗೆ ಹೋಗೋದು ಫಿಕ್ಸು. ಹ್ಮ್ ಇನ್ನು ನಿನ್ನೆ ಮ್ಯಾಚ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಫಸ್ಟ್ ಟಾಸ್ ಗೆದ್ದು RCB ಫೀಲ್ಡಿಂಗ್ ಆಯ್ಕೆ ಮಾಡ್ಕೊಂತು. Jitesh Sharma ಅವರ ಕ್ಯಾಪ್ಟನ್ಸಿ, ರಜತ್ ಪಾಟಿದಾರ್ ಅವರ ಇಂಜುರಿ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಕ್ಲಿಯರ್ ಆಗಿಲ್ಲ. ಹಾಗಾಗಿ Jitesh Sharma ಅವರು ಟೀಮ್ ನ ನಡೆಸ್ತಾ ಇದ್ದಾರೆ. ಟಾಸ್ಕ್ ಬಂದಾಗ್ಲೇ ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ರು Jitesh Sharma ಅವರು. ಟಾಸ್ಕ್ ಗೆದ್ದಿದ ತಕ್ಷಣ ನಾವು ಫೀಲ್ಡಿಂಗ್ ತಗೊಂತೀವಿ, ನಮ್ಮ ಗೇಮ್ ಪ್ಲಾನೇ ಬೇರೆ ಇದೆ ಅಂತ ಹೇಳಿದ್ರು. ಇನ್ನು ಟೀಮ್ ಅಲ್ಲಿ ಎರಡು ಬದಲಾವಣೆ ಕೂಡ ಮಾಡ್ಕೊಂಡಿದ್ರು. ಆ, ಒಂದು ಕಡೆ ಲುಂಗಿ ಎನ್ಗಿಡಿ ಇರ್ಲಿಲ್ಲ, ಇನ್ನೊಂದು ಕಡೆ ಟಿಮ್ ಡೇವಿಡ್ ಅವರು ಏನು ಇಂಜುರಿ ಆಗಿದ್ರು ಅವರು ಸಹ ಇರ್ಲಿಲ್ಲ. ಹಾಗಾಗಿ ಅವ್ರ ಬದಲಾಗಿ ಲಿವಿನ್ ಲಿವಿಂಗ್ಸ್ಟೋನ್ ಬಂದಿದ್ರು. ಮತ್ತೆ ಈ ಕಡೆ ಆ ನುವಾನ್ ತುಷಾರ ಅವ್ರನ್ನ ಆಡ್ಸಿದ್ರು. ಕಾಮೆಂಟೇಟರ್ ಕೇಳ್ತಾರೆ, ಟೂ ಬದ ಎರಡು ಬದಲಾವಣೆ ಮಾಡಿದ್ರೆ ಹೇಜಲ್ವುಡ್ ಆಡಲ್ವಾ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಮ್ಯಾಚಿಗೆ ಅವರೆಲ್ಲ ರೆಡಿ ಆಗಿರ್ತಾರೆ, ಸರ್ಪ್ರೈಸ್ ಇದೆ ಅಂತಾನು ಹೇಳಿದ್ದಾರೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಏನ್ ಸರ್ಪ್ರೈಸ್ ಕಾದಿದೆ ಅನ್ನೋದನ್ನ. ಸದ್ಯಕ್ಕೆ RCB ಗೆದ್ದಿದೆ. ಎಲ್ ಎಸ್ ಜಿ ನೀಡಿದಂತಹ ಇನ್ನೂರ ಇಪ್ಪತ್ತೇಳು ರನ್ ಅನ್ನ ಅದ್ಭುತವಾಗಿ ಚೇಸ್ ಮಾಡಿದ್ದಾರೆ. ಇನ್ನು ಎಲ್ ಎಸ್ ಜಿ ಪರ ಪಂತ್ ಅವರು ನೂರ ಹದಿನೆಂಟು ರನ್ನು. ಪುಣ್ಯಾತ್ಮ ಯಾವ ಮ್ಯಾಚು ಆಡಿರ್ಲಿಲ್ಲ. ಇಡೀ ಹದಿನ ಹದಿನ ಹನ್ನೆರಡು ಸೀಸನ್ ಅಲ್ಲಿ ಆ ಪುಣ್ಯಾತ್ಮ ಹೊಡೆದಿದ್ದು ನೂರ ಇಪ್ಪತ್ತು ರನ್ನು. ಆದ್ರೆ ನಿನ್ನೆ RCB ಮೇಲೆ ಹೊಡೆದಿದ್ದು ನೂರ ಹದಿನೆಂಟು ರನ್ನು. ಆ ಅದೇನೋ ಹೇಳ್ತಾರಲ್ಲ, ಆ, ಎಲ್ಲ ಕಡೆ ಫಾರ್ಮ್ ಕಳ್ಕೊಂಡಿದ್ರು RCB ಮೇಲೆ ಆಡ್ಬೇಕಾದ್ರೆ ಮಾತ್ರ ಎಲ್ಲರೂ ಫಾರ್ಮ್ ವಾಪಸ್ ಬಂದ್ಬಿಡ್ತಾರಂತೆ. ಅದೇ ರೀತಿ ನಿನ್ನೆ ಪಂತ್ ಕೂಡ ಫಾರ್ಮಿಗೆ ಬಂದಿದ್ರು, ನೂರ ಹದಿನೆಂಟು ರನ್ ಹೊಡೆದ್ರು. ಆ, ಇನ್ನು ಚೇಸ್ ಮಾಡ್ಬೇಕಾರೆ ಗೊತ್ತಲ್ಲ ನಮ್ ಕಡೆ ಇದ್ದಿದ್ದು ಯಾರು ಅಂತ ಹೇಳ್ಬಿಟ್ಟು, ಒಂದ್ ಕಡೆ ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ, ಇನ್ನೊಂದ್ ಕಡೆ ಬಿಗ್ ಹಿಟರ್ ಫಿಲ್ ಸಾಲ್ಟು. ಅದ್ಭುತವಾದಂತಹ ಪಾರ್ಟ್ನರ್ಶಿಪ್ ಅನ್ನ ತಂದ್ಕೊಟ್ರು. ಅರವತ್ತೊಂದು ರನ್ಗಳ ಪಾರ್ಟ್ನರ್ಶಿಪ್. ನಿಜವಾಗ್ಲೂ ಆ ಪಾರ್ಟ್ನರ್ಶಿಪ್ ಎಲ್ಲ ಒಂದ್ ಕಡೆ RCBಗೆ ಆ ಗೆಲುವಿನ ಹಾದಿನ ಸುಗಮ ಮಾಡ್ತು. ಇನ್ನು ರಜತ್ ಪಾಟಿದಾರ್ ಇವರು ಈ ಸೀಸನ್ ನಲ್ಲಿ ಸ್ಟಾರ್ಟಿಂಗ್ ಎರಡು ಮ್ಯಾಚ್ ಬಿಟ್ರೆ ಆ ನಂತರದಲ್ಲಿ ಯಾವ ಮ್ಯಾಚ್ ಸಹ ಅವರು ಒಂದು ಹೇಳ್ಕೊಳ್ಳುವಂತಹ ಇನ್ನಿಂಗ್ಸ್ ಅನ್ನ ಕಟ್ಟಿಲ್ಲ. ಒಂದ್ ಕಡೆ ಇಂಜುರಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಆ, ಆದ್ರೂ ತಮ್ಮ ಕಾಂಟ್ರಿಬ್ಯೂಷನ್ ಹದಿನಾಲ್ಕು ರನ್ ಕೊಟ್ರು. ಇನ್ನೊಂದು ಲಿಯಾಮ್ ಲಿವಿಂಗ್ ಸ್ಟೋನ್ ಈ ಸೀಸನ್ ಅಲ್ಲಿ ಫುಲ್ ಫ್ಲಾಪ್ ಆಗಿದ್ರು. ಟಿಮ್ ಡೇವಿಡ್ ಬದಲಾಗಿ ಆಡ್ಸಿದ್ರು. ನಂಬಿಕೆ ಇಟ್ಟು ಆಡಿಸಿದಾಗ ಆಡ್ಬೇಕು, ಆದ್ರೆ ಪುಣ್ಯಾತ್ಮ ಸೊನ್ನೆಗೆ ಔಟ್ ಆದ್ರು. ನಿಜವಾಗ್ಲೂ ಸಖತ್ ಟ್ರೋಲ್ ಆಗ್ತಿದ್ದಾರೆ. ಒಂದ್ ಕೋಟಿ ಬೇಕಾದ್ರೆ ಎಕ್ಸ್ಟ್ರಾ ಇಡ್ಸ್ಕೊಬಿಡು ಗುರು, ನೀನು ಸದ್ಯ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡ್ಬೇಡ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅದೇನೇ ಇದ್ರೂ ಸಹ ಲಾಸ್ಟಿಗೆ ಮ್ಯಾಚ್ ವಿನ್ ಆಗಿದೆ, ಹಾಗಾಗಿ ಅದೆಲ್ಲ ಮ್ಯಾಟ್ರಿಕ್ ಬರಲ್ಲ. ಇನ್ನು ನಮ್ಮ ಕನ್ನಡಿಗ Mayank Agarwal, ಎಸ್ ಕೊಟ್ಟ ಅವಕಾಶ, ಒಂದು ಚಾನ್ಸ್ ಬೇಕಿತ್ತು ಅವರಿಗೆ, ಆ ಚಾನ್ಸ್ ಈಗ ಸಿಕ್ಕಿದೆ. ಆ, ಪಡಿಕಲ್ ಅವರ ಬದಲಾಗಿ ಬಂದು ಟೀಮನ್ನ ಸೇರ್ಕೊಂಡಿದ್ದಾರೆ. ಫಸ್ಟ್ ಮ್ಯಾಚ್ ಅಲ್ಲಿ ಆ, ಒಂದು ಹೇಳ್ಕೊಳ್ಳುವಂತಹ ಆಟ ಆಡ್ಲಿಲ್ಲ. ಎಲ್ಲ ಒಂದ್ ಕಡೆ ಅವರಿಗೆ ಆ RCB ತಂಡಕ್ಕೆ ಗೆಲುವನ್ನು ತಂದು ಕೊಡಕ್ಕಾಗ್ಲಿಲ್ಲ. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ ಒಂದ್ ರೀತಿಯಲ್ಲಿ ನಿನ್ನೆ ಗೆಲುವಲ್ಲಿ Mayank Agarwal ಅವರ ಆಟವನ್ನ ಏನಾದ್ರು ಮರೆತ್ರೆ ನಿಜವಾಗ್ಲೂ ಅದು ಬೇಸರದ ಸಂಗತಿ. ಯಾಕಂತ ಹೇಳಿದ್ರೆ ಅಂತಹ ಅದ್ಭುತ ಆಟವನ್ನ Mayank Agarwal ಅವರು ಆಡಿದ್ರು. ಒಂದೊಳ್ಳೆ ಸ್ಟ್ಯಾಂಡ್ ಕೊಟ್ರು. ಈ ಕಡೆ Virat Kohli ಅವರಿಗೂ ಸ್ಟ್ಯಾಂಡ್ ಕೊಟ್ರು, ಈ ಕಡೆ Jitesh Sharma ಅವರಿಗೂ ಸ್ಟ್ಯಾಂಡ್ ಕೊಟ್ರು. ಇಪ್ಪತ್ಮೂರಲ್ಲಿ ಇಪ್ಪತ್ಮೂರು ಬಾಲಲ್ಲಿ ಐದು ಫೋರ್ ಹೊಡೆಯೋ ಮೂಲಕ ನಲವತ್ತ ಒಂದು ರನ್ ಅನ್ನ ತಂದ್ಕೊಟ್ರು. ಆಕ್ಚುಲಿ ಅದು ಗೆಲುವಿಗೆ ಪ್ರಮುಖ ಕಾಣಿಕೆ ಅಂದ್ರೂ ತಪ್ಪಿಲ್ಲ. ಇನ್ನು ಈ ಮ್ಯಾಚ್ ನ man of the match, player of the match ಅಂದ್ರೆ ಅದು ನಮ್ಮ ಕ್ಯಾಪ್ಟನ್ ಮತ್ತು ವಿಕೆಟ್ ಕೀಪರ್ Jitesh Sharma. ಅಬ್ಬಬ್ಬ, ಏನ್ ಆಡಿದ್ರು ರೀ! ಬರ್ತಿದ್ದಂಗೆ ವಾಂಚಕ್ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಬಾಲೆ ಫೋರ್ ಹೊಡೆದಿದ್ರು. ಆ ನಂತರದಲ್ಲಿ ಸಿಕ್ಸ್ ಫೋರು ಸಿಕ್ಸ್ ಫೋರು ಅಂತ ಹೇಳಿ ಹೊಡೆಯಕ್ ಸ್ಟಾರ್ಟ್ ಮಾಡಿದ್ರು. ಮೂವತ್ತ್ ಮೂರ್ ಬಾಲಲ್ಲಿ ಎಂಬತ್ತೈದು ರನ್ ಹೊಡೆದ್ರು, ಆರು ಸಿಕ್ಸ್ ಎಂಟು ಫೋರು. ನಿಜವಾಗ್ಲೂ Jitesh Sharma ಸ್ಟಾರ್ಟಿಂಗ್ ಏನು IPL ಶುರು ಆಯ್ತಲ್ಲ, ಆ ಟೈಮಲ್ಲೇ ಒಂದು ಮಾತನ್ನ ಹೇಳಿದ್ರು, RCB ಗೆಲುವಿನಲ್ಲಿ ಪ್ರಮುಖ ಪಾತ್ರ ನಂದಾಗಿರ್ಬೇಕು, ಆಡೋ ಹದಿನಾಲ್ಕು ಮ್ಯಾಚ್ ಅಲ್ಲಿ ಕೊನೆ ಪಕ್ಷ ಹನ್ನೊಂದು ಮ್ಯಾಚ್ ಆದ್ರೂ ನಾನೇ ಮ್ಯಾಚ್ ಫಿನಿಶಿಂಗ್ ಮಾಡ್ಬೇಕು, ನಾನೇ ಗೆಲ್ಸ್ಕೊಡ್ಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಮಾತನ್ನ ಹೇಳಿದ್ರು. ಆ ಮಾತನ್ನ ನಿನ್ನೆ ಪ್ರೂವ್ ಮಾಡಿ ತೋರ್ಸಿದ್ರು. ಅಂತ ಹೇಳ್ಕೊಳ್ಳುವಂತಹ ಒಂದು ಬ್ಯಾಟಿಂಗ್ ಅವಕಾಶ ಅವ್ರಿಗೆ ಸಿಕ್ಕಿರ್ಲಿಲ್ಲ. ಸಿಕ್ಕಿದಾಗ ಹೇಳ್ಕೊಳ್ಳುವಂತಹ ಒಂದು ಮ್ಯಾಚ್ ಅನ್ನ ಆಡಿರ್ಲಿಲ್ಲ. ಆದ್ರೆ ಫಸ್ಟ್ ಹಾಫ್ ಅಲ್ಲಿ ಮಾಡಿದ್ರು, ಆಟ ಆಡಿದ್ರು. ಆದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಅಂತ ಬ್ಯಾಟಿಂಗ್ ಅವ್ರ ಬ್ಯಾಟಿಂದ ಬಂದಿರ್ಲಿಲ್ಲ. ಆದ್ರೆ ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಮೂವತ್ಮೂರು ಬಾಲಲ್ಲಿ ಎಂಬತ್ತೈದು ರನ್ ಹೊಡೆದು ಏನೋ ಒಂದು ಅದ್ಭುತವಾದ ಆಟವನ್ನ ಆಡಿದ್ರು. ಆಡೋ ಮೂಲಕ ಇನ್ನೂರ ಮೂವತ್ತು ರನ್ ಅನ್ನ ಹೊಡೆಯೋ ಮೂಲಕ RCB ಗೆಲುವು ತಂದು ಕೊಟ್ಟಿದ್ದಾರೆ. ಸದ್ಯಕ್ಕೆ ಗೆದ್ದಿದ್ದಾರೆ RCB. ಇನ್ನು ನಿನ್ನೆ ಮ್ಯಾಚ್ ನಲ್ಲಿ Virat Kohli ಅವರು ಬ್ಯಾಕ್ ಟು ಬ್ಯಾಕ್ ಎರಡು ದಾಖಲೆಯನ್ನ ಬರೆದಿದ್ದಾರೆ. ಹೌದು, ಹದಿನೆಂಟು ವರ್ಷಗಳಿಂದ ಒಂದೇ ಫ್ರಾಂಚೈಸಿ RCB ಅಲ್ಲಿ ಆಡ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಕಿಂಗ್ ಕೊಹ್ಲಿ. ಒಂಬತ್ತು ಸಾವಿರ ರನ್ ಅನ್ನ ಹೊಡೆದಿದ್ದಾರೆ. ಇನ್ನು ಹಾಫ್ ಸೆಂಚುರಿ ಹೊಡೆಯುವ ಮೂಲಕ IPL ನಲ್ಲಿ ಅತಿ ಹೆಚ್ಚು ಹಾಫ್ ಸೆಂಚುರಿ, ಅರವತ್ತ ಮೂರು ಹಾಫ್ ಸೆಂಚುರಿ ಹೊಡೆಯುವ ಮೂಲಕ ಡೇವಿಡ್ ವಾರ್ನರ್ ಅವರ ಹೆಸರಲ್ಲಿದ್ದಂತಹ ದಾಖಲೆಯನ್ನ ಈಗ Virat Kohli ಅವರು ಅಳಸಿ ಹಾಕಿದ್ದಾರೆ. ಡೇವಿಡ್ ವಾರ್ನರ್ ಅವರು ಅರವತ್ತ ಎರಡು ಹಾಫ್ ಸೆಂಚುರಿಯನ್ನು ಹೊಡೆದಿದ್ದಾರೆ. Virat Kohli ಈಗ ಅರವತ್ಮೂರು ಹಾಫ್ ಸೆಂಚುರಿಯನ್ನು ಹೊಡೆಯುವ ಮೂಲಕ ಆ ದಾಖಲೆಯನ್ನ ಸರಿಗಟ್ಟಿದ್ದಾರೆ. ಒಟ್ಟಿನಲ್ಲಿ IPL ಅಲ್ಲಿ ಎಲ್ಲಾ ರೆಕಾರ್ಡ್ಗಳು ಕೂಡ ನಮ್ಮ ಬಳಿಯೇ ಇರಬೇಕು ಅನ್ನೋ ಒಂದು ದಾಖಲೆಯನ್ನ RCB ಅವರು ಮಾಡಿದ್ದಾರೆ. ಇನ್ನು RCB ಅವರು ಇದುವರೆಗೂ ಮೂರು ಬಾರಿ in two hundred plus run ಅನ್ನ ಚೇಸ್ ಮಾಡಿ ಗೆದ್ದಿದ್ದಾರೆ, ಹತ್ತು ಬಾರಿ ಸೋತಿದ್ದಾರೆ. ನಿನ್ನೆ ಎಲ್ಲ ಹೇಳ್ತಾ ಇದ್ರು, ಏನ್ ಎಲ್ ಎಸ್ ಜಿ ಅವರು ಇನ್ನೂರ ಇಪ್ಪತ್ತೇಳು ರನ್ ಹೊಡೆದ ತಕ್ಷಣ ಏ ಹೋಗ್ಬಿಡುತ್ತೆ ಮ್ಯಾಚ್ ಇದು, ಇನ್ನೂರು ಪ್ಲಸ್ RCB ಅವ್ರು ಗೆದ್ದೇ ಇಲ್ಲ, ಬರೀ ಎರಡು ಸತಿ ಅಷ್ಟೇ ಗೆದ್ದಿರೋದು, ಹತ್ತು ಸತಿ ಸೋತಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ನಿನ್ನೆ ಅದನ್ನು ಸಹ ಪ್ರೂವ್ ಮಾಡಿ ತೋರಿಸಿದ್ರು. ನಾವ್ ಎಷ್ಟೇ ರನ್ ಇದ್ರು ಗೆಲ್ಬೇಕು ಅನ್ನೋದನ್ನ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡ್ರೆ ನಾವು ಖಂಡಿತವಾಗ್ಲೂ ಮ್ಯಾಚ್ ನ ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಟೂ ಹಂಡ್ರೆಡ್ ಪ್ಲಸ್ ಮೂರನೇ ಬಾರಿ ಚೇಸ್ ಮಾಡೋ ಮೂಲಕ ಗೆದ್ದು ಈಗ ಟಾಪ್ ಟೂ ಅಲ್ಲಿ ಬಂದು ಕೂತಿದ್ದಾರೆ. ನಾಳೆ ಪಂಜಾಬ್ ವಿರುದ್ಧ ಗೆದ್ರೆ ಡೈರೆಕ್ಟ್ ಫೈನಲ್ಗೆ ಎಂಟ್ರಿ ಕೊಡ್ತಾರೆ RCB ಅವರು. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಎರಡ್ ಸಾವಿರದ ಹದಿನಾರರ ನಂತರ ಫೈನಲ್ಗೆ RCB ಬಂದಿಲ್ಲ. ಈ ಸತಿ ಏನಾಗುತ್ತೆ ಏನು ಅನ್ನೋದು ನೋಡೋಣ. RCB ಈ ಸತಿ ಮತ್ತೆ ಕಪ್ ಗೆದ್ದು ಮೊದಲ ಚೊಚ್ಚಲ ಕಪ್ ಗೆಲ್ಲೋ ಮೂಲಕ ಸೀಸನ್ ಹದಿನೆಂಟು, ಹದಿನೆಂಟು ಜೆರ್ಸಿ ಹದಿನೆಂಟು ನಮ್ದಾಗುತ್ತಾ ಅನ್ನೋದನ್ನ ನೋಡೋಣ. ನಿಮ್ಮ ಅನಿಸಿಕೆ ಪ್ರಕಾರ ನಿನ್ನೆ ಮ್ಯಾಚ್ ಹೇಗಿತ್ತು? RCB ಈ ಸೀಸನ್ ಅಲ್ಲಿ ಆಡ್ತಿರುವಂತಹ ಆಟ ನೋಡ್ತಾ ಇದ್ರೆ ಈ ಸತಿ ಕಪ್ ಗೆಲ್ಲುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ಏನ್ ಚೇಷ್ಟೆ ಮಾಡ್ತಿರಲ್ಲಿ ಹುಡುಗರ. ಥು.